ಸರ್ ನಮಸ್ತೆ ಸರ್, ನಿಮ್ಮ ಹೆಸರೇನು?
ಹೇಳಿ ಮೇಡಮ್. ನನ್ನ ಹೆಸರು ರಂಗಸ್ವಾಮಿ ಅಂತ.
ರಂಗಸ್ವಾಮಿ ಅಂತ.
ಹೌದು ಮೇಡಮ್.
ಓಕೆ, ರಂಗಸ್ವಾಮಿ ಅವರೇ, ಎಲ್ಲಿ ನೀವು ಕೆಲಸ ಮಾಡ್ತಾ ಇರೋದು?
ಹೌದು, ನಾನು ಆಟೋ ಓಡಿಸ್ತಾ ಇದ್ದೀನಿ ಮೇಡಮ್.
ಓಕೆ, ಈ ಆಟೋ ದರ್ಶನ್ ಅವ್ರು ಕೊಡ್ಸಿದ್ರು ಅಂತ ಕೇಳ್ಪಟ್ಟೆ, ಯಾವಾಗ ಕೊಡ್ಸಿದ್ದು?
ಹೌದು, ಎರಡು ಸಾವಿರದ ಹದಿನಾರರಲ್ಲಿ ಕೊಡಿಸಿದ್ರು.
ಹಾ, ಯಾಕೆ ಕೊಡ್ಸಿದ್ರು, ಏನ್ ಅನ್ಸ್ತು ಅವ್ರಿಗೆ ನಿಮ್ಗೆ ಆಟೋ ಕೊಡಿಸ್ಬೇಕು ಅನ್ನೋದಕ್ಕೆ ಮುಖ್ಯ ಕಾರಣ ಏನು?
ನಾನು ಇದಕ್ಕೆ ಮುಂದಾಗಿ ನಾನು ಬಾಡಿಗೆ ಆಟೋ ಓಡಿಸ್ತಾ ಇದ್ದೆ.
ಓಕೆ
ನನ್ನ ಮಗಳು ದರ್ಶನ್ ನೋಡಲೇಬೇಕು ಅಂತ ಹಠ.
ಓಕೆ
ನಾವು ಒಂದು ಸಲ ರಂಗನಾಥ್ ಮೀಟ್ ಮಾಡ್ದು, T V channel Ranganath meet ಮಾಡ್ದು.
ಹಾ ಹಾ ಹಾ
ಅವರು ಅವರು ಇವ್ರನ್ನ ಮೀಟ್ ಮಾಡಿಸಿರು.
ಓಕೆ
ಮೀಟ್ ಮಾಡಿಸಿದಾಗ ನಾವೇನು ಆಟೋ ಕೇಳಲಿಲ್ಲ.
ಹಾ
ನಾನು ಆಟೋ ಓಡಿಸ್ತೀನಲ್ಲ, ಬಾಡಿಗೆ ಓಡಿಸ್ತೀನಲ್ಲ ಅಂತ ಅವ್ರಿಗೆ ಗೊತ್ತಿದ್ದು ಒಂದು ಆಟೋನೇ ತರಿಸಿ ಅವಾಗ ಹೊಸ ಗಾಡಿನೇ ಕೊಡಿಸಿದ್ರು ಮೇಡಮ್.
ಹಾ ಹೇಗನ್ಸ್ತು ಸರ್ ಆತರ ಯಾರೋ ಒಬ್ರು ಒಂದು ಆಟೋ ಕೊಡಿಸ್ತಾರೆ ಅಂದ್ರೆ ದೊಡ್ಡದು.
ಒಂದು ಹೌದು ಮೇಡಮ್,
ಈಗಿನ ಕಾಲದಲ್ಲಿ ಆಟೋಲ್ಲಿ ಓಡ್
ನಮಗೆ ಕೋಟಿ ಕೊಟ್ಟು ಸಂತೋಷ ಆಯ್ತು ಮೇಡಮ್ ಅವ್ರೆ.
ಹೌದು ಮೇಡಮ್. ಇವಾಗ ಜೀವನ ಜೀವನ ಅವರಿಂದ ಮೇಡಮ್, ಜೀವನ ಇವತ್ತು ನಾನು ಅವತ್ತಿಂದ ಈ ಜೀವನ ಅವ್ರದಿಂದಲೇ.
ನಿಮ್ಗೆ ಬರ್ತೀನಿ ನಿಮ್ಮ ಹತ್ರಕ್ಕೆ. ಹಾ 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 ಓಕೆ, ತುಂಬಾ ಖುಷಿ ಇದೆ.
ಹೌದು ಮೇಡಮ್, ತುಂಬ ಖುಷಿ ಇದೆ ಮೇಡಮ್.
ಓಕೆ, ತಾಳಿ ಮೇಡಮ್, ಸಾರಿ ಇವಾಗ ಹೇಳಿ ಮೇಡಮ್, ತಾಳಿ ಹೇಳಿ ಮೇಡಮ್. ಇವಾಗ ಹೇಳ್ತಾ ಇದ್ರಿ ನೀವು ಇವತ್ತು ದರ್ಶನ್ ಅವ್ರ ಬರ್ಡೇ, ನೀವು ಇಲ್ಲಿ ಮನೆಗೆ ಬಂದಿದ್ದೀರಾ ಮಗಳನ್ನ ಕರ್ಕೊಂಡು, ಆ, ಎಷ್ಟು ಖುಷಿ ಆಗ್ತಾ ಇದೆ?
ಹಾ ಹೌದು ಮೇಡಮ್.
ಮತ್ತೆ ಮನೆ ಒಳಗಡೆ ಬೇರೆ ಸ್ಪೆಷಲ್ ಆಗಿ ಕರ್ಕೊಂಡು ಹೋದ್ರು, ಹೇಗ್ ಟ್ರೀಟ್ ಮಾಡಿದ್ರು?
ಹಾ ಅವಳು ಯಾವಾಗ್ಲೂ ಹಂಗೆ ಮೇಡಮ್, ಅವ್ರು ಯಾವಾಗಾರ ಬರ್ಲಿ ಅವಳು ಮಾತ್ರ ಒಳಗಡೆ ಕರ್ಕೊಂಡೋಗಿ ಕಳ್ಸೋದು ಅವ್ರು ಮೇಡಮ್. ಅವಳಿಗೆ ಈಚೆಗಂತೂ ಇದ್ ಮಾಡಲ್ಲ, ಹೊರ ಮ್ಯಾಕ್ ಕರ್ಕೊಂಡೋಗಿ ಮ್ಯಾಕ್ ಕರ್ಕೊಂಡು ಹೋಗಂತಾರೆ.
ಓಕೆ ಹಾ
ಮ್ಯಾಕ್ ಕರ್ಕೊಂಡೋಗಿ ಕುತ್ಕೊಂಡು ಹತ್ತು ನಿಮಿಷ ಜೊತೆ ಮಾತಾಡಿ ಜ್ಯೂಸ್ ಕುಡಿದಿರು ಊಟ ಮಾಡಿದ್ರ ಅಂತ ಕೇಳಿ ಇವಾಗ್ಲೂ ಕೇಳಿರು.
ಹಾ ಹಾ
ಆಯ್ತು ಕುಡ್ದು ಅಂತಂದ್ರು. ನಿಮ್ದೊಂದು ಟೀ ಶರ್ಟ್ ಕೊಡಂದ್ರು, ತಗೋ ಸ್ವಾಮಿ ಹೊಸದಂತ ಕೊಟ್ರು ಅವ್ರೇನ.
ಹಾ ಹಾ
ಇದ್ ಬೇಡ ಅಣ್ಣ ನಂಗೆ ನಿಮ್ ಇಕ್ಕೊಂಡಿರೋದ್ ಬೇಕು ಅಂದ್ರೆ ಅದಿಲ್ಲ ಅಂತಂದ್ರು.
ಹಾ
ಅದಕ್ಕೆ ಒಂದ್ಸರಿ ಶೂಟಿಂಗ್ ಒಂದ್ಸರಿ ಕರ್ಸ್ತೀನಿ ಅಂತ ಹೇಳಿ ಆಯ್ತು ಬಾಯ್ ಕರ್ಸ್ತೀನಿ ಬಾ ಅಂತ ಹೇಳಿದ್ರು.
ಹಾ
ಇಲ್ಲ ನಾನು ಹೋಗೋದೇ ಇಲ್ಲ ಅಂದವಳು.
ಹಾ ಹಾ ಓಕೆ
ಹ್ಞೂ ಆಮೇಲೆ ಒಂದೇ ಒಂದು ಫೋಟೋ ಬೇಕಣ್ಣ ಅಂತ ಎರಡು ಸರಿ ಫೋಟೋ ಇಡ್ಸ್ಕೊಂಡ್ರು.
ಹಾ
ಆಯ್ತು ಸೊಮ್ಮೆ ಬಿಡ್ ದಿವ್ಸಕ್ಕೆ ಒಂದ್ಸರಿ ಬಾ ಅಂತ ಹೇಳಿದ್ರು ಮೇಡಮ್ ಅವ್ರೆ.
ಓಕೆ, ಇವಾಗ ನಿಮ್ ಮಗಳು ಮೂವಿಲೆ ಆಕ್ಟ್ ಮಾಡ್ಬೇಕು ಅಂತ ಬಯಸ್ತವ್ರೆ, ಅಲ್ಲಿ ಒಳಗಡೆ ಕೂಡ ಕೇಳಿದ್ರು.
ಹೌದು, ಪ್ರೇಮ ಸರ್ ಕೇಳ್ದು.
ಹಾ
ಆಮೇಲೆ ಇನ್ನೊಬ್ರು ಇನ್ನೊಬ್ರು ರೀ ಕೃಷ್ಣ,
ಪ್ರೇಮ್ ಸಾರು ಇನ್ನೊಬ್ರು ಡೈರೆಕ್ಟರ್ ಅವರ ಮೇಡಮ್.
ಆಯ್ತು,
ಏನಮ್ಮ ಅವ್ರ ಹೆಸರು? ಹರಿಕೃಷ್ಣರವ್ರು.
ಹರಿಕೃಷ್ಣ ಅವರು.
ಹಾ ನಗಾಡ್ತೀರ ಅವರು.
ಹಾ
ಆಯ್ತು ಬಿಡಿ ನೋಡೋಣ ಅಂತಂದ್ರು ಮೇಡಮ್ ಅವ್ರೆ.
ಹೌದಾ?
ಹಾ ಒಂದ್ ಚಾನ್ಸ್ ಕೊಡಿ ಅಂತ ಕೇಳಿರು ಅವರನ್ನೇ, ಪ್ರೇಮ ಸರ್ನು ಹರಿಕೃಷ್ಣ ಸರ್
ಹಾ ಓಕೆ
ಅವರು
ನಗಾಡ್ತಿದ್ರು ಅವರು.
ಓಕೆ, ಇವ್ರ ಹೆಸ್ರೇನು, ನಿಮ್ ಮಗಳ ಹೆಸ್ರೇನು?
ತಮ್ಮ ತಮ್ಮ ಸೌಮ್ಯ ಸೌಮ್ಯ ಮೇಡಮ್.
ಸೌಮ್ಯ. ಕೊಡಿ ಅವರಿಗೆ. ಸೌಮ್ಯ ಅವರೇ, ಎಷ್ಟು ಖುಷಿ ಆಗ್ತಾ ಇದೆ ನಿಮ್ಗೆ?
ತುಂಬ ಖುಷಿ ಆಗ್ತಾ ಇದೆ.
ತುಂಬಾ ಖುಷಿ ಆಗ್ತಾ ಇದೆ.
ಹ ಹ
ಅವ್ರ ಬರ್ಡೇ ಇವತ್ತು. ಹೌದ್, ಆತರ ಎಲ್ಲ ಮಾಡ್ಬಾರ್ದು, ಊಟ ಮಾಡ್ಬೇಕಲ್ಲ ನೀವು.
ಅವಳು ಊಟನೇ ಮಾಡಲ್ಲ.
ಇಲ್ಲ ಇಲ್ಲ, ಊಟ ಮಾಡ್ತೀನಿ ಇವಾಗ.
ಊಟ ಮಾಡಿ, ಅಮ್ಮನ್ಗೆ ಆತರ ತೊಂದ್ರೆ ಕೊಡ್ಬಾರ್ದು.
ಇಲ್ಲ ಇಲ್ಲ, ಅಮ್ಮಂಗೆ ಏನು ತೊಂದರೆ ಕೊಡಲ್ಲ.
ಅಮ್ಮಂಗೆ ತೊಂದ್ರೆ ಕೊಡಲ್ಲ.
ಅಲ್ಲ.
ನೋಡಿ, ನೀವ್ ಎಷ್ಟು ಪುಣ್ಯ ಮಾಡಿದೀರಾ ಅಂದ್ರೆ ನಿಮ್ ಮಗಳಿಂದ ನಿಮ್ ಇವ್ರಿಗೆ
ಹ್ಮ್.
ಹೌದು ಹೌದು ಮೇಡಮ್, ಅವ್ರನ್ನ ನಾವು ತಿಂತಾ ಇದೀವಿ ಮೇಡಮ್.
ನೀವು ಆದಾಯಕ್ಕೆ ಅಂತ ಒಂದು ಆಟೋ ಸಿಕ್ಕಿದೆ
ನಾವು ಇವತ್ತು ಮರೆಯಲ್ಲ ನಾನು.
ಅಲ್ಲ. ಈಗಿನ ಕಾಲದಲ್ಲಿ ಈಗಿನ ಕಾಲದಲ್ಲಿ ನಮ್ಮನ್ನ ನಾವು ಸಾಕೊಳ್ಳೋದೇ ಕಷ್ಟ.
ಹೌದು
ಅಂಥದ್ರಲ್ಲಿ ಇಷ್ಟೊಂದು ವಿಶೇಷವಾದಂತಹ ಒಂದ್ ಮಗು ಸಿಕ್ಕಿದೆ, ಲಕ್ಷ್ಮಿ ಅಂತಾನೆ ಹೇಳ್ಬೋದು.
ಹೌದು.
ಈ ಈ
ಆಮೇಲೆ ಏನಾರು ಅಷ್ಟೇ ಮೇಡಮ್ ಅವ್ರು, ಅವಳು ಏನ್ ಮಾಡ್ತಾ ಗೊತ್ತಾ, ನಂಗೆ ಅಣ್ಣನ ಹೆಸ್ರು ಹಾಕ್ಸು, ಈಗ ಡಿ ಬಾಸ್ ಅಂತ ಹಾಕ್ಸ್ಬಿಟ್ಟು ಉಂಗುರ ಮಾಡಿಸ್ಕೊಡ್ಬೇಕಂತ ಅವಳಿಗೆ.
ಆ ಆ ಓಹೋ, ಓಕೆ,
ಅದು ಡಾಲರ್ ಮಾಡಿಸ್ಕೊಂಡವಳೆ, ದರ್ಶನ್ ಅಂತ ಡಾಲರ್ ಮಾಡಿಸ್ಕೊಂಡವಳೆ.
ಅಯ್ಯಯ್ಯೋ, ಒಂದ್ ನಿಮಿಷ ಇರಿ ನೋಡೋಣ.
ಬಟ್ಟೆ ಮೇಲೆಲ್ಲ ದರ್ಶನ್ ಅಂತ ಹಾಕ್ಸ್ಕೊಂಡವಳೆ ಮೇಡಮ್ ಅವರೇ.
ಓಹೋ, ಹಂಗೆ ಇರಪ್ಪ, ಹಂಗೆ ಇರ.
ಅವ್ರ ಅಣ್ಣ ಮೋಸತಿ ಕೇಳಿದ್ರೆ ಬಿಚ್ ಬಿಚ್ಕೊಟ್ಟವ್ ಸೌಮ್ಯ ಅಂತ ಇದನ್ನ ತಗೊಳಣ್ಣ ಅಂದ್ಲು.
ಏನಾದ್ರೂ ಕೊಡ್ಬೇಕು, ತಂದು ಕೊಟ್ಬಿಡ್ಬೇಕು ಅವಾಗ. ಇವಾಗ ಕಾಟೇರ ಮೂವಿದು ಆಗಿತ್ತಲ್ಲ, ಪಿಕ್ಚರ್ ಹಾಕೊಂಡು ಹೋಗ್ಬಿಟ್ಟು ಅದು ಅಲ್ಲಿ ಫೋಟೋ ಇಡ್ಸ್ಕೊಂಬಂದು ತೆಗಿರೋದನ್ನ.
ಹಾ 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 ಹಾ
ರಾತ್ರಿನೇ ಕರ್ಕೊಂಡು ಹೋಗಿದ್ದು ಬಿಡಲ್ಲ ಮೇಡಮ್ ಅವರು, ಪಿಕ್ಚರ್ ಬಂತಿದ್ರು ಬಿಡಲ್ಲ.
ಹಾ
ಒಂದ್ ಹದಿನೈದು ಜನ ಕರ್ಕೊಂಡು ಹೋಗ್ತಾರೆ ಅಲ್ಲಿಂದವ.
ಹದಿನೈದು ಜನನ್ ಕರ್ಕೊಯ್ತಾರಾ?
ಹದಿನೈದು ಜನ ಹೋದ.
ಹ್ಮ್
ಹದಿನೈದು ಜನ ಹೋಗಿರೋ ವಿಡಿಯೋನ ಇದು?
ಹಾ ಆಯ್ತು ನೋಡಿ ನೋಡಿ ಮೇಡಮ್ ಅವ್ರು, ಇವಳೇ ಕರ್ಕೊಂಡು ಹೋಗಿರೋದು.
ಓಕೆ ಓಕೆ ಓಕೆ, ಒಳ್ಳೇದಾಗ್ಲಿ ನಿಮ್ಗೆ.
ಹ್ಮ್
ಒಂದಿರೋ ಆಟೋ ಇನ್ನ ನೂರು ಆಟೋ ಆಗ್ಲಿ, ಆಯ್ತಾ?
ಹೌದೌದು ಮೇಡಮ್ ಅವರೇ.
ಹಾ, ಓಕೆ.
ಹ್ಮ್
ಮಗಳು ಕತ್ತಲ್ಲಿ ಒಂದಿದೆ ಚೈನು, ಇನ್ನ ಒಂದು ಇಪ್ಪತ್ತು ಚೈನ್ ಮಾಡಿಸಿ ಹಾಕಿ, ಅವಳು ಖುಷಿ ಆಗ್ಲಿ.
ಡಿ ಬಾಸ್ ಅಂತ ಉಂಗ್ರ ಮಾಡಿಸ್ಕೊಡ್ಬೇಕಂತ ಇವಾಗ ಅವಳಿಗೆ ಮಾಡಿಸ್ಕೊಡ್ತೀವಿ ಮೇಡಮ್ ಅವರೇ.
ಮಾಡಿಸ್ಕೊಡಿ ಮಾಡಿಸ್ಕೊಡಿ ಮಾಡಿಸ್ಕೊಡಿ.
ಅವಳ ಆಸೆನೆ ನಮ್ಗೆ, ನಮ್ಗೆ ಇನ್ನೇನಿಲ್ಲ.
ಹಾ, thank you.
ತುಂಬಾ thanks madam ಅವ್ರೆ.
ಹಾ, thank you. ಈ ಮಗಳ ಹೆಸರು ಗೊತ್ತಾಗ್ಲಿಲ್ಲ, ಮರ್ತೋದೆ.
ಸೌಮ್ಯ.
ಸೌಮ್ಯ. ನಿಮ್ಮ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿ. ಓಕೆ, thank you ಮಾ, thank you, thank you so much.
ಸರಿ ಮೇಡಮ್.